ಮಧ್ಯಾಹ್ನ 3:30ಗೆ ನಾವು ರೆಡಿ ಆಗಿ ಹೋಗಿದ್ದೇ ನಮ್ಮ ಮೈಸೂರು ಯೂನಿವರ್ಸಿಟಿಗೆ. ಮೈಸೂರು ಯೂನಿವರ್ಸಿಟಿಗೆ ಯಾಕಪ್ಪ ಹೋಗಿದ್ದೀವಿ ಅಂದರೆ, ನಮ್ಮ ನೆಚ್ಚಿನ ಯುವ ಸಂಭ್ರಮ ಇದ್ದಿದ್ದು ನಮ್ಮ ಯೂನಿವರ್ಸಿಟಿಲಿ. ಯೂನಿವರ್ಸಿಟಿ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಮೈಸೂರಿಯನ್ಸ್ಗೆ ಫುಲ್ಲು ಗ್ರೀನರಿ, ಗ್ರೀನ್ ಮರಗಳೇ ತುಂಬೋಗ್ಬಿಟ್ಟಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೇ ಮುಂದೆ ಹೋಗ್ತಿದ್ರೆ ಪಾರ್ಕಿಂಗ್ ಎಲ್ಲಿ ಮಾಡೋದು ಅಂತ ಮುಂದೆ ಹೋಗ್ತಿದ್ವಿ. ರೈಟ್ ಸೈಡ್ಗೆ ಸ್ಟಾಲ್ಗಳೆಲ್ಲ ಹಾಕಿದ್ರು ಚಾಟ್ಸ್ದು. ಅಲ್ಲೊಂದು ಸ್ವಲ್ಪ ಲೈಟಾಗಿ ಚಾಟ್ಸ್ ತಿನ್ಕೊಂಡು ಸೈಲೆಂಟಾಗಿ ನಮ್ಮ ಗಾಡಿನ ಪಾರ್ಕ್ ಮಾಡಿ ಎಂಟ್ರಿ ಆಗೋಣ ಯುವ ಸಂಭ್ರಮ ಒಳಗಡೆ ಅಂತ ಹೋಗ್ತಿದ್ವಿ. ನಾವು ಬೇಗ ಹೋಗಿರೋದ್ರಿಂದ ಕಾಲೇಜ್ ಮಕ್ಳುಗಳೆಲ್ಲ ಕಾಲೇಜ್ ಮುಗಿಸಿ ಡೈರೆಕ್ಟಾಗಿ ಬರ್ತಾರೆ.
Hey guys, welcome back to our YouTube channel Nandu Kiran vlogs. ಇವತ್ತು ನಾವು ಯುವ ಸಂಭ್ರಮಕ್ಕೆ ಬಂದಿದ್ದೀವಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಇವತ್ತು ಲಾಸ್ಟ್ ಯುವ ಸಂಭ್ರಮ. ಸೊ ಇಷ್ಟು ದಿನ ಬರ್ತಿದ್ವಿ, ತುಂಬಾ ಜನ, 7-8 ಗಂಟೆಗೆ ಬರ್ತಿದ್ವಿ, ತುಂಬ ಜನ, ಮತ್ತು ಗೇಟ್ನ ಕ್ಲೋಸ್ ಮಾಡಿಬಿಟ್ಟಿದ್ರು, ನಾವು ನೋಡೋಕ್ಕೆ ಚಾನ್ಸ್ ಸಿಕ್ತಿರ್ಲಿಲ್ಲ. ಸೊ ಇವತ್ತು ಬೇಗನೆ ಬಂದಿದ್ದೀವಿ, ಬನ್ನಿ ನೋಡೋಣ ಹೇಗಿರುತ್ತೆ ಏನು ಅಂತ. ಗೈಸ್, ನಾವು ಯುವ ಸಂಭ್ರಮ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ಹೇಗಿರುತ್ತೆ ನೋಡ್ಕೊಬರೋಣ. ಎಂಟ್ರೆನ್ಸ್ ನೋಡಿ ಇದು.
ಹಾಗೆ ಸ್ವಲ್ಪ ಹಿಂದೆ ತಿರುಗಿ ನೋಡಿದ್ರೆ ತುಂಬ ದೊಡ್ಡ ದೊಡ್ಡ ಮರಗಳು, ಫುಲ್ಲು ಗ್ರೀನರಿ, ತುಂಬಾ ಚೆನ್ನಾಗಿತ್ತು ವ್ಯೂ. ಆಮೇಲೆ ಒಳಗಡೆ ಹೋಗಿ ಕೂರೋಣ ಅಂತ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ, ಮಹಿಳೆಯರ ಗ್ಯಾಲರಿಗೆ ಮಾತ್ರ ಅಂತ. ಇದೇನಂತ ಅಂದರೆ ಹುಡ್ಗಿರ್ಗೆ ಮಾತ್ರ ಸೆಪ್ರೇಟು, ಹುಡುಗರಿಗೆ ಮಾತ್ರ ಸೆಪ್ರೇಟು.
ಇದೇ ಪ್ಲೇಸು ಯುವ ಸಂಭ್ರಮ. ನಾವು ಕರೆಕ್ಟಾಗಿ ಎಷ್ಟು ಟೈಮ್ ಅಂದರೆ 4 ಗಂಟೆ ಆಗಿದೆ ಕರೆಕ್ಟಾಗಿ. 4 ಗಂಟೆಗೆ ನೋಡಿ ಯಾರೂ ಇಲ್ಲ. ಅದೇ 7-8 ಗಂಟೆಗೆ ಬಂದುಬಿಟ್ರೆ ಇಲ್ಲಿ ನಿಲ್ಲಕ್ಕೂ ಜಾಗ ಇರಲ್ಲ, ನೋಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಜನ ತುಂಬಿರ್ತಾರೆ, ಜನ ಸಾಗರ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಏನೋ ಫಂಕ್ಷನ್, ಏನೋ ಗುರು ಫೋಟೋ ನಡೀತಾ ಇದೆ.
ಇಲ್ಲಿ ಹೇಗೆ ಅಂದರೆ ಹುಡುಗಿರೆಲ್ಲ ಒಂದು ಕಡೆ ಕುತ್ಕೊಳ್ಳೋದು, ಹುಡುಗರೆಲ್ಲ ಒಂದು ಕಡೆ ಕುತ್ಕೊಳ್ಳೋದು, ಫ್ಯಾಮಿಲಿ ಎಲ್ಲ ಒಂದು ಕಡೆ ಕುತ್ಕೊಳ್ಳೋದು, ಮತ್ತು ಹುಡುಗ ಹುಡುಗಿರೆಲ್ಲ ಒಂದು ಕಡೆ ಕುತ್ಕೊಳ್ಳೋದು. ಈ ಥರ 4 ಪಾರ್ಟಿಷನ್ಸ್ ಮಾಡಿದರು. ಈ ಥರ ಮಾಡಿದ್ರಿಂದ ನಮಗೆ ತುಂಬ ಸೇಫ್ ಅಂತ ಫೀಲ್ ಆಗ್ತಿತ್ತು. ಅಷ್ಟರಲ್ಲಿ ಒಂದು 4-4:30 ಅಷ್ಟರಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಯಿತು. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂದರೆ ತುಂಬ ಜನ ಇದ್ದರು. ಅಷ್ಟು ದೊಡ್ಡ ಸ್ಟೇಜ್ನ ಕವರ್ ಮಾಡಿದರು, ನೀವು ನೋಡ್ತಿರ್ಬೋದು. ಇವರು ಯಾವ ಸಾಂಗಿಗಪ್ಪ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂದರೆ ಕೆಂಪೇಗೌಡ ಫಿಲಮ್ದು ಕೆಂಪೇಗೌಡ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಚೆನ್ನಾಗಿ ಮಾಡಿದ್ರು ಗೈಸ್, ತುಂಬಾ ಚೆನ್ನಾಗಿ ಮಾಡಿದ್ರು. ಅಟ್ರಾಕ್ಷನ್ ಏನಪ್ಪ ಅಂತ ಅಂದರೆ ಆ ಮಕ್ಕಳು ಗೋಲ್ಡನ್ ಕಲರ್ ಮೇಲ್ಗಡೆ ಒಂದು ಹಾಕೊಂಡಿದ್ದಾರಲ್ಲ, ಅದಕ್ಕೆ ಸೂರ್ಯನ ಬೆಳಕು ಬೀಳ್ತಿತ್ತು. ಸೊ ಆ ಗೋಲ್ಡನ್ ಕಲರ್ ಫುಲ್ಲು ಶೈನ್ ಆಗ್ತಿತ್ತು. ಆ ಶೈನಿಂಗಿಗೆ ಒಂಥರ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಂತ ಫೀಲ್ ಆಗ್ತಿತ್ತು. ನೀವು ಮಧ್ಯ ನೋಡ್ತಿರ್ಬೋದು, ಕೆಂಪೇಗೌಡ ಫ್ಯಾನ್ಸಿ ಡ್ರೆಸ್ ಹಾಕೊಂಡು ಒಂದು ಹುಡುಗ ಇದ್ದಾನೆ, ಅವನೇ ಸೆಂಟರ್ ಆಫ್ ಅಟ್ರಾಕ್ಷನು. <laughs> ತುಂಬಾ ಚೆನ್ನಾಗಿತ್ತು ಅದನ್ನು. ಆ ಜೋರು ಸೌಂಡ್ಗೆ, ಇಷ್ಟು ಜೋಶಾಗಿರೋ ಸಾಂಗ್ಗೆ ಅದೆಲ್ಲ ನೋಡೋಕೆ ಒಂಥರ ಮಜಾ ಇತ್ತು. ಬಟ್ ತುಂಬ ಬಿಸಿಲಿತ್ತು ನಾವು ಹೋದಾಗ. ಅದಾದಮೇಲೆ ಗಣಪತಿದೊಂದು ಡ್ಯಾನ್ಸ್ ಮಾಡಿದ್ರು. ನೋಡಿ ಎಷ್ಟು ಜನ ಅಂದರೆ ಅಷ್ಟು ಜನಕ್ಕೆ ಟ್ರೈನಿಂಗ್ ಕೊಡಬೇಕು, ಮತ್ತು ಕೋಆರ್ಡಿನೇಷನ್ ಎಲ್ಲ ಒಂದೇ ಥರ ಬರಬೇಕು ಅಂದರೆ that is not so easy. But practice ಎಲ್ಲ ಮಾಡಿದರು. ಫ್ಯಾನ್ಸಿ ಡ್ರೆಸ್ ಹೆಂಗೆ ಮಾಡಿದರು ಅಂದರೆ ಪಾರ್ಟ್ ಹಾಕಿದ್ರು. ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಮತ್ತು ಪಿಕಾಕು ಅದರದ್ದೆಲ್ಲ ಫ್ಯಾನ್ಸಿ ಡ್ರೆಸ್ ಮಾಡಿದರು, ಪಾರ್ಟ್ ಹಾಕ್ಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು. ಗಣಪತಿ ಸಾಂಗ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅಷ್ಟು ಜನನು ಅಷ್ಟು ಮಕ್ಕಳನ್ನು ಒಂದೇ ಥರ ಗಣೇಶ ಸಾಂಗಿಗೆ ಮಾಡ್ತಿದ್ರು. ಅದು ಮಾಡೋಷ್ಟರಲ್ಲಿ ನೋಡಿ ಸ್ವಲ್ಪ ಕವರ್ ಆಗೋದ್ರು, ಒಂದು ಅರ್ಧ ಜನ ಸ್ಟೇಡಿಯಂನೆಲ್ಲ ಫುಲ್ ಕವರ್ ಮಾಡಿಕೊಂಡ್ರು. ಅದಾದಮೇಲೆ ಒಂದು ದಸರಾ ಕಾನ್ಸೆಪ್ಟಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡಿದ್ರು. ಅವರಿಬ್ಬರನ್ನ ಕಂಪೇರ್ ಮಾಡಿದ್ರೆ ಈ ಮಕ್ಕಳು ಸ್ವಲ್ಪ ಚಿಕ್ಕವರು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. ಅವರಲ್ಲಿ ಮಾಡ್ತಿದ್ದಂಗೆ ಇಲ್ಲಿ ನಮ್ಮ ಹುಡುಗಿರು ಸ್ಟಾರ್ಟ್ ಮಾಡ್ಕೊಂಡಿದ್ರು ಡ್ಯಾನ್ಸ್ನ. ಆಲ್ರೆಡಿ ನಾವು ಒಂದು ಸ್ವಲ್ಪ ಡ್ಯಾನ್ಸ್ ಮಾಡಿದ್ವಿ. ರೀಲ್ಸ್ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ರೆ ನಿಮಗೂ ಗೊತ್ತಿರುತ್ತೆ ನಾನು ರೀಲ್ಸ್ ಹಾಕಿರೋದು. ನಾವು ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡ್ಕೊಂಡಾದ್ಮೇಲೆ ಕತ್ಲೆ ಆಯಿತು. ಇದು ನನ್ನ ತಮ್ಮ ಬಾಯ್ಸ್ ಕಡೆ ಕೂತಿದ್ದ ನೋಡಿ. ಆವಾಗಲೇ ಬಾಯ್ಸ್ ಕಡೆ ಯಾರೂ ಜಾಸ್ತಿ ಜನ ಇರಲೇ ಇರಲಿಲ್ಲ. ಇವಾಗೆಲ್ಲ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂದರೆ, ಯುವ ಸಂಭ್ರಮ last day ಬೇರೆ, ಆ ಥರ ಒಳ್ಳೊಳ್ಳೆ ಸಾಂಗು, ಕನ್ನಡದ ಬಗ್ಗೆ ಸಾಂಗ್ ಹಾಕಿದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಬಗ್ಗೆ ಸಾಂಗ್ ಹಾಕಿದ್ರೆ, ಈ ಥರ ಎಲ್ಲ ಚೆನ್ನಾಗಿರೋ ಸಾಂಗ್ಗಳೆಲ್ಲ ಹಾಕಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಗೈಸ್. ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಮೊದಲೆಲ್ಲ ಯುವ ಸಂಭ್ರಮಲ್ಲಿ ಇಷ್ಟೊಂದು ಜನ ಇರ್ತಿರ್ಲಿಲ್ಲ, ಯುವ ದಸರಾಗೆ ಇಷ್ಟು ಜನ ಇರ್ತಿದ್ರು. ಬಟ್ ಇವಾಗ ಯುವ ಸಂಭ್ರಮಗೆ ಇಷ್ಟೊಂದು ಜನ ಇದ್ದಾರೆ ಅಂದರೆ ನಾವು ಯೋಚನೆ ಮಾಡ್ತಿದ್ದೀವಿ, ಇನ್ನು ಯುವ ದಸರಾ ಏನು ಕತೆ, ಅಷ್ಟು ಜನ. ಮತ್ತು ಆನೆ ನೋಡೋದಕ್ಕೂ ಅಷ್ಟೇ ಅಷ್ಟೊಂದು ಜನ ಇರ್ತಾರೆ. ಮೊದಲು ಮಾರ್ಕೆಟ್ಗೆಲ್ಲ ಹೋದಾಗ ಆನೆಗಳೆಲ್ಲ ರೌಂಡ್ ಹೊಡಿಸ್ತಿದ್ರು, ನಾವು ನೋಡ್ಬಿಟ್ಟು ಅದು ಕಾಮನ್, ಓಕೆ ನೋಡ್ಬಿಟ್ಟು ಮಾರ್ಕೆಟಲ್ಲಿ ಸಾಮಾನು ತೊಗೊಂಡು ಮನೆಗೆ ಹೋಗ್ತಿದ್ವಿ. ಇವಾಗ ಆನೆ ನೋಡೋಕ್ಕೆ ಅಂತಲೇ ಹೋಗ್ತಾರೆ. ಹೆಂಗೆ ಅಂದರೆ ದಸರಾದಲ್ಲಿ ನೋಡ್ತಾ ಇರ್ತಾರಲ್ಲ ಆ ಥರ ನೋಡೋಕೆ ಬರ್ತಾರೆ. ಅದು ಮೈಸೂರಿಯನ್ಸ ಸೀರಿಯಸ್ಲಿ ಇಲ್ಲ ಆಚೆ ಕಡೆಯಿಂದ ಬಂದು ನೋಡ್ತಿದ್ದಾರಾ ಅದು ನಮಗೆ ಸೀರಿಯಸ್ಲಿ ಗೊತ್ತಿಲ್ಲ. ನಮ್ಮ ಮೈಸೂರವ್ರಿಗೆಲ್ಲ ಅದು ಕಾಮನ್ ಆಗಿರುತ್ತೆ, ಬೇರೆಯವ್ರಿಗೆಲ್ಲ ತುಂಬ ಖುಷಿ ಕೊಡುತ್ತೆ ಅನ್ಸುತ್ತೆ, ಅದಕ್ಕೆ ಎಲ್ಲ ಬಂದಿರ್ತಾರೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಗೈಸ್. ನಾವು ಜಾಸ್ತಿ ಟೈಮ್ ಇರಲಿಲ್ಲ, ಇದೆಲ್ಲ ನನ್ನ ತಮ್ಮ ಶೂಟ್ ಮಾಡ್ಕೊಂಡು ಬಂದ, ಯಾಕೆಂದ್ರೆ ಅವ್ನು ಬಾಯ್ಸ್ ಕಡೆ ಕೂತಿದ್ದ ಅಂತ ಹೇಳಿ. ನಾವು ಎಲ್ಲ ಸ್ವಲ್ಪ ಎಂಜಾಯ್ ಮಾಡಿ ಯುವ ಸಂಭ್ರಮ last day ಇಷ್ಟು ದಿನ ಹೋಗ್ತಿದ್ವಿ, 7, 7:30ಗೆ ಹೋಗ್ತಿದ್ವಿ. ಅಲ್ಲಿ ಗೇಟೇ ಕ್ಲೋಸ್ ಮಾಡಿಬಿಟ್ಟಿರ್ತಿದ್ರು, ಯಾಕೆಂದರೆ ಅಷ್ಟು ಜನ, ತುಂಬಾ ಜನ ಇರ್ತಿದ್ರು. ಸೊ ನಾವು ಒಂದು ಸ್ವಲ್ಪ ಟೈಮ್ ಇಲ್ಲಿ ಎಂಜಾಯ್ ಮಾಡ್ಕೊಂಡು ಆಮೇಲೆ ಸರಿ ಮನೆಗೆ ಹೋಗೋಣ ಅಂತ ಹೇಳಿ ಮನೆಗೆ ಹೊರಟಿವಿ. ನೋಡಿ ಹಿಂಗೆ ಎಷ್ಟು ಜನ ಇದ್ದಾರೆ ನೋಡಿ, ಅಪ್ಪ ಕೌಂಟ್ ಮಾಡೋಕ್ಕೋಗಲ್ಲ, ಅಷ್ಟೊಂದು ಜನ ಇದ್ದಾರೆ. ನಿಜವಾಗ್ಲೂ ನಮ್ಮ ಮೈಸೂರ ಇದು ಅಂತ ಅನ್ಸ್ಬಿಡುತ್ತೆ. ದಸರಾ ಅಂತೆಲ್ಲ ಬಂದಾಗ ಇಷ್ಟೊಂದು ಟ್ರಾಫಿಕ್ ನಮ್ಮ ಮೈಸೂರಲ್ಲ ಅಂತ ಅನ್ಸ್ಬಿಡುತ್ತೆ. ಆಯಿತು ಅಂದ್ಬಿಟ್ಟು ಫಂಕ್ಷನ್ ಎಲ್ಲ ಎಂಜಾಯ್ ಮಾಡಿಕೊಂಡು ನಾವು ಮನೆ ಕಡೆ ಹೋದ್ವಿ. ನೋಡಿ ಎಷ್ಟು ಟ್ರಾಫಿಕ್ ರೋಡಲ್ಲೂ, ಲೈಟೆಲ್ಲ ಹಾಕಿ ಲೈನು ಮಂಡೆಯಿಂದ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ. ಬಟ್ ಯುವ ಸಂಭ್ರಮ ರೋಡಲ್ಲಿ ಮಾತ್ರ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ರೋಡ್ ಲೈಟಿಂಗ್ಸು. ಅದು ಚೆನ್ನಾಗಿತ್ತು. ಬಟ್ ತುಂಬ ಟ್ರಾಫಿಕ್ ಇತ್ತು, ಆಗಲೇ ಟ್ರಾಫಿಕ್ ಸ್ಟಾರ್ಟಾ ಅಂತ ಅಂದ್ಕೊಂಡು ಹಾಗೆಯೇ ನಾವು ಮನೆ ಕಡೆ ಹೋದ್ವಿ ಗೈಸ್. ಸೊ ಈ ಪುಟ್ಟು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. ಇಲ್ಲಿವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೀನಿ. Thank you.